ಸಮಸ್ತ ವೀಕ್ಷಕರಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತಾಯಿ ವರಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ತಮ್ಮೆಲ್ಲರ ಮೇಲಿರಲಿ. ಈ ಒಂದು ಸುದಿನ ವರಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಲಭಿಸುವುದು. ಆದ ಕಾರಣ ನಾನು ಸಹ ಈ ಕಥೆಯನ್ನು ಓದಿ ತಮಗೂ ಸಹ ಕೇಳಿಸ್ಬೇಕು ಅಂತ ಬಯಸ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋನ ನೀವು ಲೈಕ್ ಮಾಡಿ ಮತ್ತು ಇನ್ನೂ ಅನೇಕ ಜನರಿಗೆ ಈ ಕತೆ ತಲುಪೋ ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಈಗ ವರಮಹಾಲಕ್ಷ್ಮಿ ವ್ರತಕಥೆಯನ್ನು ಪ್ರಾರಂಭ ಮಾಡೋಣ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಸಕಲ ಮುನಿಗಳಿಂದ ರಮ್ಯವಾಗಿರುವ ಕೈಲಾಸ ಪರ್ವತದಲ್ಲಿ ನಾನಾ ವಿಧವಾದ ಮಣಿಗಳಿಂದ ಕೆತ್ತಲ್ಪಟ್ಟ ಪಟಲ, ಖರ್ಜೂರ, ದೇವಹುನ್ನೆ, ಅಶೋಕ ಮೊದಲಾದ ವೃಕ್ಷಗಳಿಂದ ಕೂಡಿರುವ ಜಾಗದಲ್ಲಿ ಕುಬೇರ, ಇಂದ್ರ ಮೊದಲಾದ ದಿಕ್ಪಾಲಕರಿಂದಲೂ ನಾರದ, ಅಗಸ್ತ್ಯ, ವಾಲ್ಮೀಕಿ ಮೊದಲಾದ ಋಷಿಗಳಿಗೆ ನೆಲೆಯಾಗಿರುವ ಸ್ಥಳದಲ್ಲಿ ರತ್ನ ಸಿಂಹಾಸನದಲ್ಲಿ ಸಿಂಹಾಸನನಾಗಿರುವ ಲೋಕಶಂಕರನಾದ ಈಶ್ವರನನ್ನು ನೋಡಿ ಪಾರ್ವತಿಯು ಕೇಳುತ್ತಾಳೆ, ಹೋ ಕಾಂತನೆ, ಲೋಕದ ಹಿತಕ್ಕಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಪಾವನವಾಗಿಯೂ ಇರುವ ಒಂದು ವ್ರತವನ್ನು ತಿಳಿಸಬೇಕೆಂದು ಕೋರುತ್ತಾಳೆ. ಈ ಮಾತನ್ನು ಕೇಳಿ ಈಶ್ವರನು, ಓ ದೇವಿಯೇ, ವ್ರತಗಳಲ್ಲಿ ಉತ್ತಮವಾದ ವ್ರತವೊಂದು ಇರುವುದು. ಅದು ಸಕಲ ಸಂಪತ್ತುಗಳಿಗೆ ಮೂಲವಾಗಿಯೂ ಜಾಗೃತವಾಗಿಯೂ ಪುತ್ರ ಪೌತ್ರವಾಗಿಯೂ ಮತ್ತು ಸುಖದಾಯಕವಾಗಿಯೂ ಇರುವುದೆಂದು ಹೇಳಿ ಈ ಪಾವನವಾದ ವ್ರತಕ್ಕೆ ವರಮಹಾಲಕ್ಷ್ಮಿ ವ್ರತ ಎಂದು ಶ್ರವಣ ಮಾಸದಲ್ಲಿ ಬರುವ ಪೌರ್ಣಮಿಗೂ ಮೊದಲು ಬರುವ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಮಾಡುವ ಅಂಗನೆಗೆ ಉಂಟಾಗುವ ಪುಣ್ಯ ಏನೆಂದು ಹೇಳುವನು ಕೇಳು ಎಂದು ಶಿವನು ನುಡಿದಾಗ ಪಾರ್ವತಿ ತಾಯಿಯು ಶಿವನನ್ನು ನೋಡುತ್ತಾ, ಈ ವ್ರತವನ್ನು ಯಾವ ವಿಧವಾಗಿ ಮಾಡಬೇಕು? ಈ ವ್ರತದ ದೇವತೆ ಯಾರು? ಇದಕ್ಕೆ ಮೊದಲು ಯಾರು ಈ ವ್ರತವನ್ನು ಆಚರಿಸಿ ಸಂತೋಷವನ್ನು ಹೊಂದಿದ್ದರು ಎಂದು ಪಾರ್ವತಿ ಮಾತೆಯು ಕೇಳಿದಾಗ ಈಶ್ವರನು ಪಾರ್ವತಿಯೊಡನೆ ಹೇಳುತ್ತಾನೆ, ಪಾವನವಾದ ವರಮಹಾಲಕ್ಷ್ಮಿ ವ್ರತಕಥೆಯನ್ನು ಹೇಳುತ್ತೇನೆ ಕೇಳು. ಬಂಗಾರದ ಪ್ರಕಾರಗಳಿಂದ ಕೂಡಿದ ಸಕಲ ಆಭರಣಗಳಿಂದ ಅಲಂಕಾರವಾದ ಕುಂಡಿನವೆಂಬ ಪಟ್ಟಣವೊಂದಿತ್ತು. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯೊಬ್ಬಳಿದ್ದಳು. ಆಕೆಯು ಪತಿಭಕ್ತಿ ಪಾರಾಯಣ ಮಾಡುವಂಥವಳಾಗಿಯೂ ಮತ್ತೆ ಅತ್ತೆ ಮಾವಂದರಿಗೆ ಉತ್ತಮವಾದ ಸೇವೆ ಮಾಡುವಂಥವಳಾಗಿಯೂ ಹಾಗೆ ಸಕಲ ಶಾಸ್ತ್ರಂಗತಳು ಮತ್ತು ಯಾವಾಗಲೂ ಇಂಪಾಗಿ ಮಾತನಾಡುತ್ತಿದ್ದಳು. ನಿರ್ಮಲವಾದ ಆಕೆಯ ಮನಸ್ಸಿನಲ್ಲಿ ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ, ಎಲೈ ಚಾರುಮತಿಯೇ, ಮಂಗಳಕರಳೆ, ನಿನಗೆ ಶುಭವಾಗಲಿ. ನಿನಗೆ ಶುಭವನ್ನುಂಟು ಮಾಡಲು ವರವನ್ನು ಕೊಡಲು ವರಮಹಾಲಕ್ಷ್ಮಿ ಎಂಬ ನಾನು ನಿನ್ನಲ್ಲಿಗೆ ಬಂದಿರುವೆನು. ನಾನು ಹೇಳುವುದನ್ನು ಕೇಳು, ನಿನಗೆ ಶುಭವಾಗುವುದು ಎಂದು ಹೇಳಿ ಶ್ರವಣ ಮಾಸದಲ್ಲಿ ಪೌರ್ಣಮಿಗೆ ಮುಂಚಿತವಾಗಿ ಬರುವ ಶುಕ್ರವಾರದಂದು ನನ್ನನ್ನು ಆರಾಧಿಸು, ನಿನ್ನ ಇಷ್ಟಾರ್ಥಗಳೆಲ್ಲವೂ ಈಡೇರಿಸುವೆನು ಎಂದು ಹೇಳಲು ಸ್ವಪ್ನದಲ್ಲಿ ಚಾರುಮತಿಯು ಆ ದೇವರನ್ನು ಕುರಿತು, ತಾಯಿ, ನೀನು ಜಗನ್ಮಾತೆಯು, ಪುಣ್ಯ ಸ್ವರೂಪಿಯು, ಶರಣರನ್ನು ಪಾಲಿಸುವವಳು, ಮೂರು ಲೋಕಗಳಲ್ಲಿಯೂ ಸ್ತುತಿಸಲ್ಪಟ್ಟವಳು, ವಿಷ್ಣುವಿನ ವಕ್ಷಸ್ಥಳದಲ್ಲಿ ಇರತಕ್ಕವಳು, ನಿನ್ನ ಕೃಪಾ ಕಟಾಕ್ಷಕ್ಕೆ ಪಾತ್ರಳಾದ ನಾನೇ ಧನ್ಯಳು. ಹೋ ಹರಿಪ್ರಿಯೆ, ಇಂದಿನ ಜನ್ಮದಲ್ಲಿ ನಾ ಮಾಡಿದ ಪುಣ್ಯದ ಕೆಲಸವೂ ಏನು? ಈ ದಿನ ನಾನು ನಿನ್ನನ್ನು ದರ್ಶನ ಮಾಡಲು ಕಾರಣವಾಗಿರಲು ಸಂದೇಹವಿಲ್ಲ ಎಂದು ಹೇಳಿ ನಂತರ ಸ್ತೋತ್ರಗಳನ್ನು ಮಾಡಿದಳು. ಆಗ ವರಮಹಾಲಕ್ಷ್ಮಿ ತಾಯಿಯು ಆಕೆಗೆ ವರಗಳನ್ನು ಕೊಟ್ಟು ಮಾಯವಾದಳು. ನಂತರ ಆ ದೇವಿಯನ್ನು ಸ್ವಪ್ನದಲ್ಲಿ ಕಂಡ ಚಾರುಮತಿಯು ಬೆಳಗಿನವರೆಗೂ ನಿದ್ರೆಯನ್ನು ಹೋಗದೆ ಎಚ್ಚರವಾಗಿದ್ದು, ಎಲ್ಲರೂ ಅಂದರೆ ಮನೆ ಮಂದಿಯೆಲ್ಲ ಎದ್ದ ನಂತರ ಬಹಳ ಸಂತೋಷಭರಿತಳಾಗಿ ಸ್ವಪ್ನದಲ್ಲಿ ಕಂಡ ವಿಚಾರ ಹಾಗೆ ದೇವಿಯ ಬಗ್ಗೆ ಹೇಳಿದಳು. ಇದನ್ನು ಕೇಳಿ ಮನೆಯವರು, ಅಮ್ಮ ಚಾರುಮತಿ, ನೀನು ಕಂಡ ಸ್ವಪ್ನ ಬಹಳ ಶುಭಕರವಾದುದು ಎಂದು ಹೇಳಿ ನಾವೆಲ್ಲರೂ ಸೇರಿ ಈ ವ್ರತವನ್ನು ಆಚರಿಸೋಣ ಎಂದು ಹೇಳಿದರು. ಎಲ್ಲರೂ ಶ್ರವಣ ಮಾಸದ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರಕ್ಕಾಗಿ ಕಾದು ಕುಳಿತರು. ಆ ಒಂದು ಶುಭ ದಿನ ಬಂದೇ ಬಿಟ್ಟಿತು. ಆ ದಿನ ಎಲ್ಲರೂ ಬಹಳ ಸಂತೋಷದಿಂದ ಸ್ತ್ರೀಯರೆಲ್ಲರೂ ಮಡಿಯಿಂದ ಸ್ನಾನವನ್ನು ಮಾಡಿ ಒಳ್ಳೆಯ ಹೊಸ ಮಡಿ ಬಟ್ಟೆಗಳನ್ನು ಹುಟ್ಟು ವಸ್ತ್ರಾಭರಣಗಳಿಂದ ಎಲ್ಲರೂ ಶೃಂಗಾರಗೊಂಡರು. ಅಕ್ಕಿಯಿಂದಲೂ ಮತ್ತು ಹಾಲದ ಬಳ್ಳಿಯಿಂದ ಪರಿವೃತವಾದ ಕಳಸದಲ್ಲಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಚಾರುಮತಿ ಮತ್ತು ಎಲ್ಲರೂ ಬಹಳ ಭಕ್ತಿ ಮತ್ತು ಪ್ರೇಮದಿಂದ ವ್ರತವನ್ನು ಆಚರಿಸಿದರು. ಪದ್ಮಾಸನೆ ಪದ್ಮಕರೆ ಎಂಬ ಶ್ಲೋಕವನ್ನು ಎಲ್ಲರೂ ಹೇಳಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಅರ್ಚನೆ, ಪೂಜೆ ಹಾಗೂ ಆರತಿಗಳನ್ನು ಮಾಡಿ ಬಲಹಸ್ತದಲ್ಲಿ ಎಲ್ಲರೂ ದಾರವನ್ನು ಕಟ್ಟಿಕೊಂಡು ತುಪ್ಪಗಳಿಂದ ಮಾಡಿದ ಭಕ್ಷ್ಯ ಭೋಜನಗಳನ್ನು ಹಾಗೆ ಹಣ್ಣು ಹಂಪಲುಗಳನ್ನು ದೇವಿಗೆ ನೈವೇದ್ಯ ಮಾಡಿದರು. ತದನಂತರ ವೇದಶಾಸ್ತ್ರ ಪಾರಂಗತನಾದ ಒಬ್ಬ ಬ್ರಾಹ್ಮಣನಿಗೆ 12 ಭಕ್ಷ್ಯಗಳನ್ನು ದಕ್ಷಿಣೆ ಮತ್ತು ತಾಂಬೂಲಗಳನ್ನು ಬಾಗಿನವಾಗಿ ಕೊಟ್ಟು ತದನಂತರ ತಾವು ಮಾಡಿದ ಭಕ್ಷ್ಯ ಭೋಜನಗಳನ್ನು ಪ್ರಸಾದವಾಗಿ ಸ್ವೀಕರಿಸಿ ಎಲ್ಲರೂ ಸಂತೋಷದಿಂದ ಊಟ ಮಾಡಿ ವ್ರತವನ್ನು ಆಚರಿಸಿದರು. ಈ ವ್ರತವನ್ನು ಮಾಡಿದ ಕೆಲವು ದಿನಗಳ ಅಂತರದಲ್ಲಿಯೇ ವರಮಹಾಲಕ್ಷ್ಮಿಯ ಪ್ರಭಾವದಿಂದ ಚಾರುಮತಿ ಹಾಗೆ ಮೊದಲಾದ ಸ್ತ್ರೀಯರು ಸ್ವಲ್ಪ ಸಮಯದ ನಂತರದಲ್ಲಿಯೇ ಬಹಳ ಸುಖವಾಗಿಯೂ ಹಾಗೆ ಮುತ್ತು ರತ್ನ ಮಾಣಿಕ್ಯ ಹಾರಗಳನ್ನು ಕೊರಳ ತುಂಬ ಹೇರಿಸಿದರು. ಹೀಗೆ ಐಶ್ವರ್ಯ ಒಂದೇ ಅಲ್ಲದೆ ಪುತ್ರ ಮತ್ತು ಪೌತ್ರಗಳನ್ನು, ಧನಧಾನ್ಯ ಸಂಭ್ರಮಾದಿಗಳನ್ನು ಪಡೆದು ಸದಾಕಾಲ ಅನ್ನದಾನ ಮಾಡುವುದರಲ್ಲಿಯೂ ಬಂಧು ಬಳಗದವರನ್ನು ರಕ್ಷಿಸುವುದರಲ್ಲಿಯೂ ಅತ್ಯಂತ ಶ್ರೇಷ್ಠತೆಯನ್ನು ಹೊಂದಿದರು. ಎಲ್ಲರೂ ತಮ್ಮ ಮನೆ ಹಾಗೆ ಮನಸ್ಸಿನಿಂದಲೂ ಸಹ ಸುಖವಾಗಿದ್ದರು ಎಂದು ಶಿವನು ಪಾರ್ವತಿಗೆ ಹೇಳಿ ತದನಂತರ, ದೇವಿಯೇ, ಚಾರುಮತಿಯಿಂದ ಕೇಳಿದ ಈ ವ್ರತವನ್ನು ಆಚರಿಸತಕ್ಕವರಿಗೆ ಒಳ್ಳೆಯ ಫಲ ಉಂಟಾಗುವುದು. ಚಾರುಮತಿಯಿಂದ ಎಲ್ಲರೂ ವ್ರತವನ್ನು ಆಚರಣೆ ಮಾಡಿ ಎಲ್ಲರೂ ಸುಖ ಸಂತೋಷವನ್ನು ಪಡೆಯುವಂಥವರಾದರು. ತದನಂತರ ಎಲ್ಲರೂ ಚಾರುಮತಿಯನ್ನು ಕೊಂಡಾಡಿದರು. ನಂತರ ಈ ವ್ರತವು ವರಮಹಾಲಕ್ಷ್ಮಿ ವ್ರತ ಎಂದು ಲೋಕದಲ್ಲಿ ಪ್ರಸಿದ್ಧಿಯನ್ನು ಪಡೆಯಿತು. ಈ ವ್ರತವು ಎಲ್ಲ ವ್ರತಗಳಿಗಿಂತ ಶ್ರೇಷ್ಠವಾದುದು. ವ್ರತದಿಂದ ಎಲ್ಲರಿಗೂ ಧನ, ಧಾನ್ಯ, ವಿಜಯ, ಸಂತಾನ ಹಾಗೂ ಅಷ್ಟೈಶ್ವರ್ಯಗಳು ಲಭಿಸುವುದು. ದೇವಿ, ಯಾರು ಈ ಕಥೆಯನ್ನು ಕೇಳುವರೋ ಹಾಗೂ ಯಾರು ಈ ಕಥೆಯನ್ನು ಹೇಳುವರೋ ಅವರಿಗೆ ವರಮಹಾಲಕ್ಷ್ಮಿ ತಾಯಿಯ ಕೃಪಾ ಕಟಾಕ್ಷ ತಪ್ಪದೆ ಲಭಿಸುವುದು. ಅವರಿಗೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುವುದು ಎಂದು ಶಿವನು ಪಾರ್ವತಿಗೆ ಹೇಳಿದನು. ಈ ರೀತಿಯಾಗಿ ವರಮಹಾಲಕ್ಷ್ಮಿಯ ಕಥೆಯು ಸಮಾಪ್ತಿಯಾಗುತ್ತದೆ. ನೀವು ಸಹ ನಿಮ್ಮ ಕೈಲಾದ ಮಟ್ಟಿಗೆ ವರಮಹಾಲಕ್ಷ್ಮಿ ತಾಯಿಯ ಪೂಜೆಯನ್ನು ಮಾಡಿ ಸುಖ ಸಮೃದ್ಧಿಯಿಂದ ಬಾಳಿ.